ಪ್ಪ ಸರ್ ತೊಂಡು ಹೊಟ್ಟೋಗ್ಬಿಡ್ತೀವಿ ಸರ್ ಆಯ್ತು परवा स्वातने सभी नरसिंह राज विधानसभा क्षेत्र शासक तनवीर शेख साहेब आगमें कारण है केंद्र ट्रस्टों केंद्र प्रवादिक केंद्र इंग्लिश मुंगेल के साथ जो पुलाब पड़ते रहे केंद्र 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 को नोट करें यदि आप अगर इसकी न समझना ನಾಳೆ ಜೊತೆಯಲ್ಲಿ ಪ್ರಾರಂಭಿಸಲಾಗುತ್ತದೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಆಗಮಿಸಿದ್ದು ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋನಾರಾಯಣರು ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ವಿಷ್ಣುರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಎಂ ಮಹಾದೇವನವರು ನಿರ್ದೇಶಕರು ಬ್ಯಾಂಕ್ರವರು ಸಹ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ சம்பந்தன் ಸರ್ವೇನೂ ಸಣ್ಣ ಕೆಲಸಗಳು ಜನ ಅಲ್ಲಿಕ್ಲೇ ಇರ್ತಾರೆ ಅದಕ್ಕೆ ಜಿಲ್ಲಾಧಿಕಾರಿ ಹಾಸ್ಟೆಲ್ ವಿಸಿಟ್ ಮಾಡಬೇಕು ಆಮೇಲೆ ಶಿಕ್ಷಣ ಸಂಸ್ಥೆ ಸರ್ಪ್ರೈಸ್ ವಿಸಿಟ್ ಗಳನ್ನ ಮಾಡಬೇಕು

ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಈ ಸಭೆಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಶೆಟ್ಟ ಸಾಹೇಬ್ ಆಗಮಿಸಿದ ಅವರಿಗೆ

ನಾರೆ ಜಿಲ್ಲೆಯವರನ್ನ ನಗರ ವಿಧಾನಸಭೆ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರೋಣಾರಣ್ ಅವರು ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ ವಿಷ್ಣುರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ವಸಂತೀನ್ ಎಂ ಮಹಾದೇವ್ನಾರ್ ನಿರ್ದೇಶಕರು ಅವರು ಸಹ ಆಗಮಿಸಿದ್ದಾರೆ ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ தேவேத் ஸ்ரீ முஹம்மது அனைவருக்கும் நன்றி. ஹாயர் குற்றத்திற்கு. அதுக்கு பூடி சொடபைடாகை சம்மன்ய മുഖ്യമന്ത്രിகளை கூப்பிட்டேன். தெருக்கள் ಕೆಲಸ ಈಗ ಸಿಓ ಇದ್ದರೆ, ಸಿಇ ಇದ್ದರೆ, ಪೊಲೀಸ್

ಸಿಇಒ ಮಾಡಬೇಕು ಬೇರೆ ಅಧಿಕಾರಿಗಳು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ